ಪ್ರಿಯ ವೀಕ್ಷಕರೇ, kali ಮತ್ತು kalki ಚಾನಲ್ ವತಿಯಿಂದ ನಿಮಗೆ ಸ್ವಾಗತ, ಸುಸ್ವಾಗತ. kali ಮತ್ತು kalki ಚಾನಲ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಈ ಚಾನಲನ್ನು ಪ್ರೋತ್ಸಾಹಿಸಿ ಮತ್ತು ಬೆಳೆಸಿ. ಈಗಷ್ಟೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹದಿನೇಳು ಜನ ನಟ ದರ್ಶನ್ ಸೇರಿದಂತೆ ನ್ಯಾಯಾಂಗ ಬಂಧನ ಅವಧಿಯನ್ನು ಮತ್ತೆ ನ್ಯಾಯಾಲಯ ಮೂರು ದಿವಸಕ್ಕೆ ಮುಂದೂಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರು ಆರೋಪ ಪಟ್ಟಿಯನ್ನು ಘನ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ನಟ ದರ್ಶನ್ ಸ್ವತಃ ತಪ್ಪೊಪ್ಪಿಕೊಂಡು ಸ್ವ ಸ್ವ ಇಚ್ಛಾ ಹೇಳಿಕೆ ನೀಡಿದ್ದು, ಈ ಸಂಗತಿಯನ್ನು ಕಾಮಾಕ್ಷಿಪಾಳ್ಯ ಠಾಣಾ ಪೊಲೀಸರು ಆರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಿದ್ದಾರೆ. ವಿಚಾರಣೆ ವೇಳೆ ದರ್ಶನ್ ನೀಡಿದ ಹೇಳಿಕೆಯನ್ನು ಪೊಲೀಸರು ಆರೋಪ ಪಟ್ಟಿಯಲ್ಲಿ ಯಥಾವತ್ ದಾಖಲಿಸಿದ್ದು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮುಚ್ಚಿಹಾಕಲು ಪ್ರಯತ್ನ ಪಟ್ಟೆ ಪಟ್ಟಿದ್ದಾಗಿ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ ದರ್ಶನ್. ಇದೇ ಸಮಯದಲ್ಲಿ ದರ್ಶನ್ ಅವರು ಪವಿತ್ರ ಗೌಡನನ್ನು ಶೆಡ್ಡಿಗೆ ಕರೆಸಿಕೊಂಡು ಸ್ವತಃ ದರ್ಶನ್ ಸಿ ಬಿ I ಅಧಿಕಾರಿಯಂತೆ ರೇಣುಕಾಸ್ವಾಮಿಯನ್ನು ಪ್ರಶ್ನಿಸತೊಡಗಿದರು. ರೇಣುಕಾಸ್ವಾಮಿಗೆ ನಾನು ಕೈಯಿಂದ ಹೊಡೆದೆ, ತಲೆ ಮತ್ತು ಪಕ್ಕೆಗೆ ಕಾಲಿನಿಂದ ಬಲವಂತವಾಗಿ ಒದ್ದೆ, ಕೈಗಳಿಂದ ಒಂದೆರಡು ಏಟು ಗುದ್ದಿದೆ. ನಂತರ ಕಾರಿನಲ್ಲಿ ಕುಳಿತಿದ್ದ ಪವಿತ್ರಳನ್ನು ಶೆಡ್ ಒಳಗೆ ಕರೆದುಕೊಂಡು ಬಂದೆ. ರೇಣುಕಾಸ್ವಾಮಿ ಹೌದೆಂದನು. ಆಗ ಪವಿತ್ರ ಪವಿತ್ರಗೆ ಚಪ್ಪಲಿಯಲ್ಲಿ ಹೊಡೆಯುವಂತೆ ನಾನು ಹೇಳಿದೆ. ತಕ್ಷಣವೇ ಪವಿತ್ರ ಗೌಡ ಆತನಿಗೆ ಚಪ್ಪಲಿಯಲ್ಲಿ ಹೊಡೆದರು. ನಂತರ ಕುಮ ರೇಣುಕಾಸ್ವಾಮಿಗೆ ಇವಳಿಗೇನ ಅಶ್ಲೀಲ ಸಂದೇಶ ಕಳಿಸಿದ್ದು ನೀನೇನಾ ಎಂದು ಆತನಿಗೆ ಕೇಳಿದೆ. ಆತ ಹೌದು ಎಂದ. ಇದು ನಿನಗೆ ಬೇಕಾ, ನಿನ್ನ ಸಂಬಳ ಎಷ್ಟು ಅಂತ ಕೇಳಿದೆ. ಅದಕ್ಕೆ ರೇಣುಕಾಸ್ವಾಮಿ ಇಪ್ಪತ್ತು ಸಾವಿರ ಅಂತ ಹೇಳಿದ. ಆಗ ನಾನು ಈ ರೀತಿಯಾಗಿ ಕೆಟ್ಟದಾಗಿ ಮೆಸೇಜ್ ಮಾಡಿದ್ಯಲ್ಲ, ಅವಳನ್ನ ಮೇಂಟೈನ್ ಮಾಡಲಿಕ್ಕೆ ನಿನ್ನ ಕೈಲಿ ಸಾಧ್ಯನಾ? ಇಪ್ಪತ್ತು ಸಾವಿರ ಅವಳು ಒಂದು ದಿವಸದ ಖರ್ಚು. ಈ ಮಾತಿಗೆ ರೇಣುಕಾಸ್ವಾಮಿ ಏನೋ ಉತ್ತರವನ್ನು ಸಹ ಕೊಡಲಿಲ್ಲ.
ರೇಣುಕಾಸ್ವಾಮಿಗೆ ಥಳಿಸಿದ ನಂತರ ಶೆಡ್ನಿಂದ ಐಡಿಯಲ್ ಹೋಮ್ಸ್ ನನ್ನ ಮನೆಗೆ ಹೋದೆ. ಸಂಜೆ ಪ್ರದೋಷ್ ನನ್ನ ಬಳಿ ಬಂದು ರೇಣುಕಾಸ್ವಾಮಿ ಸತ್ತಿರುವ ವಿಚಾರವನ್ನು ತಿಳಿಸಿದ. ಅಲ್ಲದೆ ಪ್ರಕರಣವನ್ನು ನಲವತ್ತು ಹ್ಯಾಂಡಲ್ ಮಾಡುತ್ತಾನೆ ಎಂದು ತಿಳಿಸಿ ನಲವತ್ತೈದು ಲಕ್ಷ ರು ಕೊಟ್ಟಿದ್ದೆ. ಈ ಕೊಲೆ ಪ್ರಕರಣದಲ್ಲಿ ನನ್ನ ಮತ್ತು ಪವಿತ್ರ ಗೌಡಳ ಹೆಸರು ಬಾರದಂತೆ ನೋಡಿಕೊಳ್ಳಬೇಕೆಂದು ಆದೇಶ ನೀಡಿದೆ. ಬಳಿಕ ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತಂದಿದ್ದ ರಾಘವೇಂದ್ರ, ಜಗದೀಶ್, ಅನುಕುಮಾರ್, ರವಿಶಂಕರ್ ಅವರಿಗೆ ತಾವೇ ಈ ಕೊಲೆ ಮಾಡಿದ್ದಾಗಿ ಪೊಲೀಸರಿಗೆ ಶರಣಾಗುವಂತೆ ಸೂಚನೆ ನೀಡಿದ್ದೆ. ಆದರೆ ಇದರಲ್ಲಿ ರಾಘವೇಂದ್ರ ಬಿಟ್ಟು ಉಳಿದವರು ಒಪ್ಪಿರಲಿಲ್ಲ ಎಂದು ದರ್ಶನ್ ಡೀಲ್ ರಹಸ್ಯವನ್ನು ಪೊಲೀಸರಿಗೆ ತಿಳಿಸಿದ್ದಾರೆ. ಇದೇ ಸಮಯಕ್ಕೆ ಪೊಲೀಸರು ಪವಿತ್ರ ಗೌಡಳ ಸ್ವಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ. ಸ್ವತಃ ಪವಿತ್ರ ಗೌಡ ಹೇಳಿರುವ ಪ್ರಕಾರ, ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನನ್ನ ಹಲವು ಫೋಟೋ ಮತ್ತು ಪೋಸ್ಟ್ಗಳನ್ನು ಹಾಕುತ್ತಿದ್ದೆ. ಇದಕ್ಕೆ ಕೆಲವರು ಅಸಭ್ಯ ಕಾಮೆಂಟ್ಗಳನ್ನು ಮಾಡುತ್ತಿದ್ದರು. ಇಂತಹ ಕೆಟ್ಟ ಕಾಮೆಂಟ್ಸ್ಗಳನ್ನು ನಾನು ದರ್ಶನ್ ಮತ್ತು ದರ್ಶನ್ ಆಪ್ತನಾದ ಪವನ್ಗೆ ತೋರಿಸುತ್ತಿದ್ದೆ. ಇದೇ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿಯಲ್ಲಿ ಗೌತಮ್ ಕೆ ಎಸ್ ಹೆಸರಿನ ಇನ್ಸ್ಟಾಗ್ರಾಮ್ ಖಾತೆಯಿಂದ ಅಶ್ಲೀಲ ಮೆಸೇಜ್ ಬಂದಿತ್ತು. ಆತ ಪೋಲಿ ಆಡಿಯೋ ಮತ್ತು ವಿಡಿಯೋ ಫೋಟೋಗಳನ್ನು ಕಳಿಸುತ್ತಿದ್ದ. ಈ ವಿಚಾರವನ್ನು ದರ್ಶನ್ ಗಮನಕ್ಕೆ ತಂದ ಪವನ್ ಅಶ್ಲೀಲ ಮೆಸೇಜ್ ಕಳುಹಿಸಿದ್ದವರು ರೇಣುಕಾಸ್ವಾಮಿ ಎಂಬುದನ್ನು ಪತ್ತೆ ಮಾಡಿದ ಎಂದು ಪವಿತ್ರ ಗೌಡ ಸ್ವ ಇಚ್ಛಾ ಹೇಳಿಕೆಯಲ್ಲಿ ದಾಖಲಿಸಿದ್ದಾರೆ. ಮತ್ತು ರೇಣುಕಾಸ್ವಾಮಿಗೆ ಶೆಡ್ಡಲ್ಲಿ ನಾನು ಚಪ್ಪಲಿಯಿಂದ ಹೊಡೆದೆ ಮತ್ತು ಬಿಡಬೇಡಿ ಬಿಡಬೇಡಿ ಅವನನ್ನು ಸಾಯಿಸಿ ಎಂದು ಹೇಳಿದೆ ಎಂದು ಪೊಲೀಸರ ಹೇಳಿಕೆಯಲ್ಲಿ ದಾಖಲಾಗಿದೆ. ದರ್ಶನ್ ಮತ್ತು ಪವಿತ್ರ ಗೌಡ ಮೇಲೆ ಭಾರತೀಯ ದಂಡ ಸಂಹಿತೆಯ ಹತ್ತು ಕಲಂ ಅಡಿಯಲ್ಲಿ ಅಪರಾಧವನ್ನು ಉಲ್ಲೇಖ ಮಾಡಲಾಗಿದೆ. ಪ್ರಮುಖವಾಗಿ ಕೊಲೆ, ಅಪಹರಣ ಮತ್ತು ಸಾಕ್ಷ್ಯ ನಾಶ ಪ್ರಕರಣವನ್ನು ಇಬ್ಬರ ಮೇಲೂ ದಾಖಲು ಮಾಡಲಾಗಿದೆ. ಇತರೆ ಆರೋಪಿಗಳ ಮೇಲೆ ಪ್ರತ್ಯೇಕ ಸೆಕ್ಷನ್ಗಳನ್ನು ಹಾಕಲಾಗಿದೆ.
ಇದೇ ವೇಳೆ ದರ್ಶನ್ ಹೆಂಡತಿ ವಿಜಯಲಕ್ಷ್ಮಿಯವರು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಪಟ್ಟಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಂಶಗಳನ್ನು ಪ್ರಸಾರ ಮಾಡದಂತೆ ಮಾಧ್ಯಮ ಸಂಸ್ಥೆಗಳಿಗೆ ನಿರ್ಬಂಧ ಹೇರಬೇಕೆಂದು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ದರ್ಶನ್ ಸಲ್ಲಿಸಿರುವ ಅರ್ಜಿಯನ್ನು ನ್ಯಾಯಮೂರ್ತಿ ಹೇಮಂತ ಚಂದನಗೌಡರ್ ಅವರಿದ್ದ ಏಕಸದಸ್ಯ ಪೀಠ ಸೋಮವಾರ ವಿಚಾರಣೆ ನಡೆಸಿತು.